ಸಾಮಾನ್ಯವಾಗಿ ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೆ, ಅಂದರೆ ಅದರಲ್ಲೂ ಮುಖ್ಯವಾಗಿ ಹೆಂಗಸರಿಗೆ ಈ ಕ್ಯಾಲ್ಸಿಯಂ ಸಮಸ್ಯೆ ಇರ್ತದೆ. ಇದರಿಂದಾಗಿ ನಮಗೆ ಬಹಳಷ್ಟು ಸಮಸ್ಯೆಗಳು ಉಂಟಾಗ್ತದೆ ದೇಹದಲ್ಲಿ. ಈ ಒಂದು ಸಮಸ್ಯೆಗೆ ಅಂದರೆ ಕ್ಯಾಲ್ಸಿಯಂ ಕೊರತೆಯನ್ನು ನೀಗಿಸಲಿಕ್ಕೆ ಒಂದು ಅತ್ಯುತ್ತಮವಾದ ಮನೆಮದ್ದನ್ನು ಇವತ್ತು ಹೇಳಿದ್ದೇನೆ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಟ್ರೈ ಮಾಡಿ. ನಮಸ್ಕಾರ ಎಲ್ರಿಗೂ, Ammis Lifestyle ಸ್ವಾಗತ. ಸ್ನೇಹಿತರೆ, ಇವತ್ತು ನಿಮಗೊಂದು ಡಿಫ್ರೆಂಟ್ ಆಗಿರುವಂತಹ ಮನೆಮದ್ದನ್ನು ಹೇಳ್ತಾ ಇದ್ದೇನೆ. ಅದೇನು ಅಂತ ಹೇಳಿದರೆ, ಈ ಕ್ಯಾಲ್ಸಿಯಂ ಸಮಸ್ಯೆ ಬಹಳಷ್ಟು ಜನರಿಗೆ ಇರ್ತದೆ. ಮಕ್ಕಳಿರ್ಬೋದು ಅಥವಾ ದೊಡ್ಡವರಿರ್ಬೋದು, ಅವ್ರಿಗೆ ಕ್ಯಾಲ್ಸಿಯಂ ಕಮ್ಮಿ ಆದಾಗ ಮೂಳೆಯಲ್ಲಿ ಪ್ರಾಬ್ಲಮ್ ಪ್ರಾರ ಪ್ರಾರಂಭ ಆಗ್ತದೆ. ಅದೇ ರೀತಿಯಲ್ಲಿ ಸುಸ್ತು, ನಿಶಕ್ತಿ, ಈ ಥರ ಎಲ್ಲ ಬಹಳಷ್ಟು ಸಮಸ್ಯೆಗಳು ಉಂಟಾಗ್ತದೆ. ಅದರಲ್ಲೂ ಹೆಂಗಸರಿಗೆ ಈ ಕ್ಯಾಲ್ಸಿಯಂ ಕೊರತೆ ತುಂಬ ಜಾಸ್ತಿ ಆಗ್ತಾ ಇರ್ತದೆ. ಈ ಒಂದು ಕ್ಯಾಲ್ಸಿಯಂ ಕೊರತೆಯನ್ನು ನೀಗಿಸಲಿಕ್ಕೆ ಒಂದು ಅದ್ಭುತವಾದ ಮನೆಮದ್ದನ್ನು ಹೇಳಿದ್ದೇನೆ. ಇದೊಬ್ಬರು ಡಾಕ್ಟರ್ ಹೇಳಿರುವಂಥದ್ದು, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೇನೆ. ಈ ಮನೆಮದ್ದು ಮಾಡ್ಕೊಳ್ಳಿಕ್ಕೆ ನಮ್ಗೆ ಬೇಕಿರೋದು ಕೇವಲ ಎರಡೆರಡು ಇಂಗ್ರೀಡಿಯೆಂಟು. ಒಂದು ಎಳ್ಳು ಮತ್ತು ಏಲಕ್ಕಿ. ಇದೆರಡು ಸಾಮಾನ್ಯವಾಗಿ ನಿಮ್ಮ ಮನೆಯಲ್ಲಿ ಇರುವಂತಹದ್ದೇ. ಎಳ್ಳು ನೀವು ಬಿಳಿ ಎಳ್ಳನ್ನೇ ತೊಗೊಳ್ಳಿ, ಅಂದರೆ ಕಪ್ಪು ಎಳ್ಳು ಬರ್ತದೆ, ಅದು ಬೇಡ, ಬಿಳಿ ಎಳ್ಳನ್ನೇ ತೊಗೊಳ್ಬೇಕು ನಾವು. ಒಂದು ಫ್ರೈ ಮಾಡುವಂಥ ಪ್ಯಾನ್ ತಗೊಂಡು ಅದಕ್ಕೆ ಒಂದು ನಾನೊಂದು ಐವತ್ತು ಗ್ರಾಮ್ವರೆಗೆ ಈ ಎಳ್ಳನ್ನು ಹಾಕ್ಕೊಳ್ತಾ ಇದ್ದೇನೆ. ನಂತರ ಇದನ್ನು ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಅಂದರೆ ಸ್ವಲ್ಪ ಗೋಲ್ಡನ್ ಕಲರ್ಗೆ ಟರ್ನ್ ಆಗಬೇಕು. ಕರಟ್ಬೋದು, ಹಾಗಾಗಿ ಮಿಕ್ಸ್ ಮಾಡ್ತಾನೇ ಇರಿ, ಇಲ್ಲದಿದ್ದರೆ ಎಳ್ಳು ಬೇಗ ಕರಟ್ ಬಿಡ್ತದೆ. ನೋಡಿ, ನಾನೊಂದು ಎರಡು ಮೂರು ನಿಮಿಷ ಇದನ್ನು ಹುರ್ಕೊಂಡಿದ್ದೇನೆ, ಸಾಕು. ಇದು ಕಲರ್ ಚೇಂಜ್ ಆಗಿದೆ. ಈಗ ಬಂದ್ ಮಾಡಿ ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಟ್ಬಿಡಬೇಕು. ಈಗ ಒಂದು ಹತ್ತು ಹದಿನೈದು ಏಲಕ್ಕಿನ ತಗೊಂಡು ಇದರ ಸಿಪ್ಪೆನ ತೆಗೆದಂದ್ರೆ ಖಾಲಿ ಬೀಜನ ಮಾತ್ರ ತಗೊಳ್ಳಿ. ನೋಡಿ, ನಾನು ಏಲಕ್ಕಿನ ಸಿಪ್ಪೆ ತೆಗೆದು ಬೀಜನ ತೆಗೆದಿಟ್ಕೊಂಡಿದ್ದೇನೆ. ಎಳ್ಳು ಈಗ ತಣ್ಣಗಾಗಿದೆ. ಇದನ್ನು ನಾವು ಪೌಡ್ರ್ ಮಾಡ್ಕೋಬೇಕು. ಸೊ ಒಂದು ಪೌಡ್ರ್ ಮಾಡುವಂಥ ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೋಬೇಕು. ಇನ್ನೊಂದು ಎಳ್ಳು ಬಗ್ಗೆ ನಿಮ್ಗೆ ಹೇಳಬೇಕು ಅಂದರೆ, ಇದರಲ್ಲಿ ಹೈಯೆಸ್ಟ್ ಕ್ಯಾಲ್ಶಿಯಂ ಅಂಶಗಳು ಇದರಲ್ಲಿರ್ತದೆ. ಹಾಗಾಗಿ ನಾನಿಲ್ಲಿ ಎಳ್ಳನ್ನು ಉಪಯೋಗಿಸ್ತಾ ಇದ್ದೇನೆ. ಎಳ್ಳನ್ನು ಮಿಕ್ಸಿಗೆ ಹಾಕ್ಕೊಂಡಿದ್ದೇನೆ. ಅದೇ ರೀತಿಯಲ್ಲಿ ಈಗ ನಾವು ಬೀಜ ತೆಗೆದಿಟ್ಕೊಂಡಿದ್ದೀವಲ್ಲ ಏಲಕ್ಕಿ, ಇದನ್ನು ಕೂಡ ಇದೇ ಮಿಕ್ಸಿಗೆ ಹಾಕ್ಕೊಳ್ಳಿ. ಹಾಕ್ಕೊಂಡು ನಾವು ಪೌಡ್ರ್ ಮಾಡ್ಕೋಬೇಕು. ಇದನ್ನ ನಾನು ಮಿಕ್ಸಿಯಲ್ಲಿ ಚೆನ್ನಾಗಿ ಪೌಡ್ರ್ ಮಾಡ್ಕೊಂಡಿದ್ದೇನೆ. ಈಗ ಇದನ್ನು ಯಾವ ರೀತಿ ನಾವು ಯೂಸ್ ಮಾಡಬೇಕು ಅಂತಕೊಂಡು ಹೇಳ್ತೇನೆ. ಒಂದು ಗ್ಲಾಸು ಬೆಚ್ಚಗಿರುವಂಥ ಹಾಲನ್ನು ತಗೊಂಡು ಇದಕ್ಕೆ ನೀವು ಈ ಪೌಡ್ರನ್ನ ಒಂದು ಚಮಚದಷ್ಟು ಪೌಡ್ರನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನೀವು ಈ ಪೌಡ್ರನ್ನ ಯಾವ್ದಾದ್ರು ಒಂದು ಡಬ್ಬಕ್ಕೆ ಹಾಕಿ ಕ್ಲೀನಾಗಿ ಟೈಟ್ ಮಾಡಿ ಕ್ಲೋಸ್ ಮಾಡಿ ಇಟ್ಟು ಡೈಲಿ ನೀವು ಉಪಯೋಗಿಸ್ಬೋದು. ಆನಂತರ ಇದಕ್ಕೆ ಒಂದು ಸ್ವಲ್ಪ ಬೆಲ್ಲನ ಹಾಕ್ಕೋಬೇಕು. ನಾನು ಪೌಡ್ರ್ ಬೆಲ್ಲನ ಹಾಕ್ಕೊಂಡಿದ್ದೇನೆ. ಬೆಲ್ಲದಲ್ಲಿ ಕೂಡ ಅಷ್ಟೇ ತುಂಬ ಕ್ಯಾಲ್ಶಿಯಂ ಇರ್ತದೆ. ಒಂದು ವೇಳೆ ನೀವು ಡಯಾಬಿಟಿಕ್ ಆದರೆ, ಅಂದರೆ ಶುಗರ್ ಪ್ರಾಬ್ಲಮ್ ಏನಾದ್ರು ಇದ್ದರೆ ನೀವು ಇದನ್ನು ಸ್ಕಿಪ್ ಮಾಡ್ಬೋದು, ಬೆಲ್ಲ ಹಾಕಬೇಕಾಗಿಲ್ಲ. ಇನ್ನೊಂದು ಹೇಳ್ತಾರೆ, ಹಾಲಿಗೆ ಬೆಲ್ಲ ಹಾಕಿದರೆ ಹಾಲು ಒಡಿತದೆ ಅಂತಕೊಂಡು. ಹೌದು, ಯಾವಾಗಂದ್ರೆ ನೀವು ಹಾಲನ್ನು ಬಿಸಿ ಮಾಡ್ತಾ ಇರುವಾಗಲೇ ಬೆಲ್ಲನ ಹಾಕ್ಕೊಂಡ್ರೆ ಒಡಿತದೆ. ಬಟ್ ಹಾಲು ಸ್ವಲ್ಪ ತಣ್ಣಗಾದ್ಮೇಲೆ ನೀವು ಬೆಲ್ಲ ಹಾಕಿದರೆ ಒಡೆಯೋದಿಲ್ಲ. ನಾನಿಲ್ಲಿ ಬೆಲ್ಲ ಆರ್ಗ್ಯಾನಿಕ್ ಬೆಲ್ಲನ ಉಪಯೋಗಿಸಿದ್ರೆ ನೀವು ಬೇರೆ ಬೆಲ್ಲನ ಕೂಡ ಉಪಯೋಗಿಸ್ಬೋದು. ಕ್ಯಾಲ್ಶಿಯಂ ನಮ್ಮ ಬಾಡಿಯಲ್ಲಿ ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಒಂದು ಅತ್ಯುತ್ತಮವಾದ ಮನೆಮದ್ದು ತಯಾರಾಗಿದೆ. ಇದನ್ನು ನೀವು ಏನು ಮಾಡಬೇಕಂದ್ರೆ ಬೆಳಿಗ್ಗೆ ಅಥವಾ ಸಾಯಂಕಾಲ ದಿನದಲ್ಲಿ ಒಂದು ಸರಿ ಈ ರೀತಿ ಮಾಡ್ಕೊಂಡು ಕುಡಿತಾ ಬನ್ನಿ. ಇದರಿಂದ ನಿಮ್ಮ ದೇಹದಲ್ಲಿ ಕ್ಯಾಲ್ಶಿಯಂ ಜಾಸ್ತಿ ಆಗ್ತದೆ. ನಿಮಗೆ ಇದರ ಎಫೆಕ್ಟ್ ಇದೆಯಲ್ಲ, ಇದನ್ನು ಪ್ರತಿದಿನ ಮಾಡ್ಕೊಂಡು ಕುಡಿಬೋದು ನೀವು. ಇದರ ಎಫೆಕ್ಟ್ ನಿಮ್ಗೆ ಒಂದು ಒಂದು ವಾರದಲ್ಲಿ ನಿಮ್ಗೆ ಗೊತ್ತಾಗ್ತದೆ. ಯಾಕಂದ್ರೆ ನಿಮ್ಗೊಂದು ಸ್ವಲ್ಪ ಉಲ್ಲಾಸ ಬರ್ತದೆ. ಅದಾದಮೇಲೆ ಏನೋ ಒಂದು ರೀತಿ ನಿಮ್ಮ ನೀವು ನಿಮಗೆ ಶಕ್ತಿ ಬಂದ ರೀತಿಯಲ್ಲಿ ಅನಿಸ್ತದೆ. ಇದನ್ನು ನೀವು ಚಳಿಗಾಲದಲ್ಲಿ ಮಾಡಿಕೊಂಡ್ರೆ ತುಂಬ ಉತ್ತಮ. ಅದೇ ರೀತಿಯಲ್ಲಿ ನೀವು ಹೆಚ್ಚು ಕಡಿಮೆ ಒಂದು ಎರಡು ತಿಂಗಳು ಮೂರು ತಿಂಗಳು ಈ ರೀತಿ ನೀವು ಕುಡಿತಾ ಬರ್ಬೋದು, ಯಾವುದೇ ರೀತಿಯ ಸಮಸ್ಯೆ ಇಲ್ಲ.
ಅಷ್ಟರೊಳಗಡೆ ನಿಮ್ಮ ದೇಹದಲ್ಲಿ ಕ್ಯಾಲ್ಶಿಯಂ ಅಂಶ ಜಾಸ್ತಿ ಆಗ್ತದೆ. ನಿಮ್ಮ ದೇಹದಲ್ಲಿ ಏನಾದರೂ ಸಮಸ್ಯೆ ಇದ್ದರೆ, ಕ್ಯಾಲ್ಶಿಯಂ ಸಂಬಂಧ ಸಂಬಂಧಪಟ್ಟಂತಹ ಯಾವುದಾದ್ರು ಸಮಸ್ಯೆ ಇದ್ದರೆ ಖಂಡಿತವಾಗಿ ಗುಣ ಆಗ್ತದೆ. ನೋಡಿದ್ರಲ್ಲ, ನಮ್ಮ ದೇಹದಲ್ಲಿ ಕ್ಯಾಲ್ಶಿಯಂನ ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಒಂದು ಅತ್ಯುತ್ತಮವಾದ ಮನೆಮದ್ದನ್ನು ಹೇಳಿದ್ದೇನೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. Thank you.